ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ಶ್ರೀಮತಿ ಜ್ಯೋತಿ Vaidyashree Chennabasavanna, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಹುಬ್ಬಳ್ಳಿ, ಧಾರವಾಡ ಹಾಗೂ ಬೆಂಗಳೂರು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಹಣ್ಣನ್ನು ಸೇವಿಸುವಂಥ ಸರಿಯಾದ ವಿಧಾನದ ಬಗ್ಗೆ ಮಾಹಿತಿಯನ್ನು ನೋಡೋಣ. ಹಣ್ಣಲ್ಲಿ ಖಂಡಿತವಾಗಿಯೂ ಒಳ್ಳೆಯ ರೀತಿಯ ಪೋಷಕ ತತ್ವಗಳು ನಮಗೆ ಸಿಗ್ತದೆ. ಆದರೆ ಅದು ಸರಿಯಾಗಿ ನಮಗೆ ಸಿಗಬೇಕು ಅಂತ ಹೇಳಿದ್ರೆ ಸೇವಿಸುವ ಒಂದು ಆಹಾರ ಪದ್ಧತಿಯೂ ಕೂಡ ಸರಿಯಾಗಿರಬೇಕು, ಕ್ರಮವೂ ಕೂಡ ಸರಿಯಾಗಿರಬೇಕು. ಅದು ಸರಿಯಾಗಿಲ್ಲದೆ ಇದ್ರೆ ಏನಾಗ್ತದೆ, ಅದು ನಮ್ಮ ದೇಹಕ್ಕೆ ಉಪಯೋಗ ಆಗೋದಿಲ್ಲ. ಹಾಗಾಗಿ ಹಣ್ಣನ್ನು ಸೇವಿಸುವಂಥ ಸರಿಯಾದ ವಿಧಾನವನ್ನು ತಿಳಿದ್ರೆ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ನಾವೇನು ತಪ್ಪುಗಳನ್ನ ಮಾಡ್ತೀವಿ ಹಣ್ಣನ್ನು ಸೇವಿಸುವಾಗ ಅಂತ ಹೇಳಿದ್ರೆ, ಮೊದಲೇದಾಗಿ ಹಾಲು ಮತ್ತು ಹಣ್ಣನ್ನು ಸೇರಿಸಿ ತೆಗೆದುಕೊಳ್ಳುವಂಥದ್ದು. ಯಾವತ್ತು ಹಾಲಿನೊಂದಿಗೆ ಬೇರೆ ಮತ್ತು ಆಹಾರ ಪದಾರ್ಥಗಳನ್ನ ಸೇರಿಸಿ ತೆಗೆದುಕೊಳ್ಬಾರದು ಅಂತ ಹೇಳ್ತದೆ ayurveda. ಕೆಲವೊಂದಿಷ್ಟು ಒಂದು ಕಂಡೀಷನ್ನಲ್ಲಿ ಹಾಲಿನ ಜೊತೆ ಬೆಲ್ಲ ಹೇಳ್ತೀವಿ, ಅರಿಶಿನ ಹೇಳ್ತೀವಿ, ಜೇನು ಹೇಳ್ತೀವಿ, ಅದು ಮತ್ತು ಬೇರೆ ವಿಷಯ. ಆದರೆ ಸಾಮಾನ್ಯವಾಗಿ ಹಾಲಿನೊಂದಿಗೆ ಹಣ್ಣನ್ನು ಮಿಶ್ರಣ ಮಾಡಿ ತೆಗೆದುಕೊಳ್ಬಾರ್ದು. ಇನ್ನು ಟೀ ಕಾಫಿ ಜೊತೆ ಈ ಹಾರ್ಲಿಕ್ಸ್, ಬೋರ್ಮಿಟಾ ಇವೆಲ್ಲವೂ ಹಾಲಿನಿಂದ ಮಾಡ್ತಾರೆ. ಈ ಟೀ ಕಾಫಿ ಒಂದು ಕಷಾಯದಲ್ಲಿ ಅದೊಂದು ಸಾಲಿಡ್ ಫಾರ್ಮಲ್ಲಿ ಅದರ ಜೊತೆ ಹಾಲನ್ನು ಮಿಕ್ಸ್ ಮಾಡಿ ತೆಗೆದುಕೊಳ್ಳೋದ್ರಿಂದ ಕೂಡ ಅದು ವಿರುದ್ಧ ಆಗ್ತದೆ. ಅದು ಗ್ಯಾಸ್ಟ್ರಿಕ್ ಎಸಿಡಿಟಿಗೆ ಕಾರಣ ಆಗ್ತದೆ. ಕೆಲವರು ಟೀ ಕುಡಿದ ತಕ್ಷಣ ಎದೆ ಉರಿ ಬರುವಂಥದ್ದು, ಈ ರೀತಿ ಸಮಸ್ಯೆಗಳು ಕಾಣಿಸ್ಕೊಳ್ತಾ ಇದೆ ತುಂಬ ಜನಕ್ಕೆ. ಕಾರಣ ಏನಂತ ಹೇಳಿದ್ರೆ ಕಷಾಯದ ಕಷಾಯದ ಜೊತೆಗೆ ಹಾಲನ್ನು ಮಿಕ್ಸ್ ಮಾಡಬಾರ್ದು. ಟೀ ಕಾಫಿಯ ಜೊತೆಗೆ ಹಾಲನ್ನು ಮಿಕ್ಸ್ ಮಾಡಿ ಸೇವಿಸೋದ್ರಿಂದ ಏನಾಗ್ತದೆ, ಅಲ್ಲಿ ವಿರುದ್ಧ ಆಗ್ತದೆ. ಹಾಗಾಗಿ ಹಣ್ಣುಗಳ ಹಣ್ಣುಗಳ ವಿಷಯದಲ್ಲೂ ಅಷ್ಟೇ, ಹಣ್ಣಿನ ಜೊತೆ ಯಾವುದೇ ರೀತಿ ಹಣ್ಣು ಯಾವುದೇ ಹಣ್ಣಿನ ಜೊತೆ ಹಾಲನ್ನು ಮಿಕ್ಸ್ ಮಾಡಿ ತೆಗೆದುಕೊಳ್ಳೋದ್ರಿಂದ ಅಲ್ಲಿ ವಿರುದ್ಧ ಆಹಾರ ಆಗ್ತದೆ. ಬಹಳಷ್ಟು ನಾವು ಇವತ್ತೇನು ಮಾಡ್ತೀವಿ, ಮಿಲ್ಕ್ ಶೇಕ್ಗಳನ್ನು ಕುಡಿತೀವಿ. ಅಲ್ಲಿ ಎಲ್ಲದರಲ್ಲೂ ಹಣ್ಣನ್ನು ಹಣ್ಣಿನ ಜೊತೆಗೆ ಹಾಲನ್ನು ಮಿಕ್ಸ್ ಮಾಡಿರ್ತಾರೆ, ಅದು ವಿರುದ್ಧ ಆಗ್ತದೆ. ದೇಹದಲ್ಲಿ ಹಲವಾರು ರೀತಿಯ ಸಮಸ್ಯೆಗಳನ್ನು ಸೃಷ್ಟಿ ಮಾಡ್ತದೆ, ಅಜೀರ್ಣದ ಕಾಯಿಲೆಗಳು ಬರಲಿಕ್ಕೆ ಶುರು ಮಾಡ್ತದೆ. ಹೀಗಾಗಿ ಹಣ್ಣನ್ನು ಸಪ್ರೇಟಾಗಿ ಸೇವಿಸಬೇಕು, ಹಾಲನ್ನು ಸಪ್ರೇಟಾಗಿ ಸೇವಿಸಬೇಕು. ಹಾಲಿನ ಜೊತೆಗೆ ಯಾವುದೇ ರೀತಿಯ ಹಣ್ಣುಗಳನ್ನು ಮಿಶ್ರಣ ಮಾಡಿ ಸೇವಿಸೋದನ್ನು ನಾವು ನಿಲ್ಲಿಸಬೇಕು. ತುಂಬ ಜನ ನಾವೇನು ಮಾಡ್ತೀವಿ, ಬಾಳೆಹಣ್ಣು ಮತ್ತು ಹಾಲನ್ನು ತಿನ್ನೋದು ರೂಢಿ ಇರ್ತದೆ, ಅದು ವಿರುದ್ಧ ಆಹಾರ ಆಗ್ತದೆ. ಇದರಿಂದ ಒಬೆಸಿಟಿ ಸಮಸ್ಯೆ ಬರ್ತದೆ, ಅಜೀರ್ಣದ ಸಮಸ್ಯೆ ಬರ್ತದೆ. ಅದರಲ್ಲಿರುವಂಥ ಯಾವ ಪೋಷಕ ತತ್ವಗಳು ನಮಗೆ ಉಪಯೋಗಕ್ಕೆ ಬರೋದಿಲ್ಲ. ಹೀಗಾಗಿ ಹಾಲು ಹಣ್ಣಿನ ಸೇವನೆಯನ್ನು ಒಟ್ಟೊಟ್ಟಿಗೆ ಮಾಡಬಾರ್ದು. ಇನ್ನು ಅತಿಯ ಒಂದು ದೀರ್ಘಕಾಲದ ಸಮಯದವರೆಗೆ ಕತ್ತರಿಸಿಟ್ಟಂಥ ಹಣ್ಣನ್ನು ತಿನ್ನುವಂಥದ್ದು. ತುಂಬ ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಹಣ್ಣಿನ ಮೇಲಿನ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಅದನ್ನ ಕತ್ತರಿಸಿ ಒಂದು ಎರಡು ಮೂರು ಅವರ್ ಫ್ರಿಜ್ಜಲ್ಲಿ ಇಡ್ತಾರೆ. ಫ್ರಿಜ್ಜಲ್ಲಿಟ್ಟು ಆಮೇಲೆ ತಿನ್ನುವಂಥ ರೂಢಿ ಇರ್ತದೆ. ಇನ್ನು ಬಾಕ್ಸ್ಗೆ, ಲಂಚ್ ಬಾಕ್ಸ್ಗೆ, ಟಿಫನ್ ಬಾಕ್ಸಿಗೆಲ್ಲ ಹಣ್ಣು ತೊಗೊಂಡು ಹೋಗೋರು ಇರ್ತಾರೆ. ಅದನ್ನು ಹೇಗಿರುತ್ತೋ ಹಾಗೆ ತೊಗೊಂಡು ಹೋಗಿ ಅಲ್ಲೇ ತಿನ್ಬೇಕು. ನೀವು ನೀವೇನು ಮಾಡ್ತೀರಾ, ಅದನ್ನು ಮತ್ತೆ ಮೇಲ್ಗಡೆ ಇರುವಂಥ ಸಿಪ್ಪೆ ಸುಲಿದು ಅದನ್ನು ಕಟ್ ಮಾಡಿ ಬಾಕ್ಸಲ್ಲಿ ಹಾಕ್ಕೊಂಡು ಹೋಗೋದ್ರಿಂದ ಏನಾಗ್ತದೆ, ಹಣ್ಣನ್ನು ತುಂಬ ಹೊತ್ತಿನವರೆಗೂ ಕತ್ತರಿಸಿಟ್ಟಾಗ ಏನಾಗ್ತದೆ, ಅಲ್ಲಿ ಇನ್ಫೆಕ್ಷನ್ಗಳು ಶುರು ಆಗ್ತದೆ. ಅಲ್ಲಿ ಹಲವಾರು ರೀತಿಯ ಬ್ಯಾಕ್ಟೀರಿಯಾಗಳು ಬಂದು ಸೇರ್ಕೊಳ್ತದೆ, ಆಹಾರ ಕಲುಷಿತ ಆಗ್ತದೆ. ಮತ್ತೆ ಆ ಹಣ್ಣನ್ನು ತಿನ್ನೋದ್ರಿಂದ ಹಲವಾರು ರೀತಿಯ ಸಮಸ್ಯೆಗಳು ಸೃಷ್ಟಿಯಾಗ್ತದೆ. ಹೀಗಾಗಿ ಹಣ್ಣನ್ನು ತುಂಬ ಹೊತ್ತು ಕತ್ತರಿಸಿಟ್ಟು ತಿನ್ನೋದ ರೂಢಿಯನ್ನು ಬಿಡಬೇಕು. ಯಾವಾಗ ತಿನ್ಬೇಕು ಅನಿಸ್ತದೆಯೋ ಆವಾಗನೇ ಹಣ್ಣನ್ನು ಕತ್ತರಿಸಿ ತಿನ್ನೋದನ್ನು ರೂಢಿ ಮಾಡ್ಕೊಳ್ಬೇಕು. ಊಟ ಆದ ತಕ್ಷಣ ಹಣ್ಣು ತಿನ್ನುವಂಥದ್ದು. ಊಟ ಆದ ತಕ್ಷಣ ಹಣ್ಣನ್ನು ತಿನ್ನೋದ್ರಿಂದ ಕೂಡ ಅಜೀರ್ಣದ ಸಮಸ್ಯೆ ಬರ್ತದೆ. ಇನ್ನು ಊಟ ಆದ ತಕ್ಷಣ ಸ್ವಲ್ಪ ಕೆಲವೊಂದಿಷ್ಟು ಜನ ಏನು ಹೇಳ್ತಾರೆ, ಬಾಳೆಹಣ್ಣನ್ನು ತಿನ್ಬೋದು ಅಂತ ಹೇಳಿ. ಊಟ ಆದ ತಕ್ಷಣ ತಿನ್ನಬಾರ್ದು. ಊಟ ಆಗಿ ಸ್ವಲ್ಪ ಗ್ಯಾಪ್ ಇರಬೇಕು ಊಟಕ್ಕೆ ಮತ್ತು ಹಣ್ಣು ತಿನ್ನೋ ಅದಕ್ಕೆ. ಆವಾಗೇನು ನೀವು ಬಾಳೆಹಣ್ಣನ್ನು, ಮಾವಿನ ಹಣ್ಣು, ಇವೆರಡು ಹಣ್ಣನ್ನು ನೀವು ಸೇವಿಸ್ಬೋದು. ಆದರೆ ಸ್ವಲ್ಪ ಅಂತರ ಇರಬೇಕು. ಇಲ್ಲ ಊಟ ಆದ ತಕ್ಷಣ ತಿಂದರೆ ಏನಾಗ್ತದೆ, ನಮ್ಮ ಫುಡ್ಡನ್ನು ನಾವು ಸೇವಿಸಿರುವಂಥ ಆಹಾರವನ್ನು ಜೀರ್ಣ ಮಾಡಲಿಕ್ಕೆ ವೆರೈಟಿ ಆಫ್ ಎಂಜೈಮ್ಸ್ಗಳು ನಮ್ಮ ದೇಹದಲ್ಲಿ ಬಿಡುಗಡೆ ಆಗ್ತದೆ. ಆವಾಗ ಹಣ್ಣು ಒಂದು ಜೀರ್ಣ ಆಗುವಂತಹ ತೆಗೆದುಕೊಳ್ಳುವಂಥ ಸಮಯ ಬೇರೆ, ನಾವು ಸೇವಿಸಿರುವಂಥ ಆಹಾರ ಊಟ ಜೀರ್ಣ ಆಗಲಿಕ್ಕೆ ತೆಗೆದುಕೊಳ್ಳುವಂಥ ಸಮಯ ಬೇರೆ ಬೇರೆ ಆಗಿರ್ತದೆ. ನಾವು ಆಟೋಮೆಟಿಕ್ಕಾಗಿ ಎರಡನ್ನೂ ಒಂದೇ ಸಾರಿ ಹಾಕಿದಾಗ ಏನಾಗ್ತದೆ, ಅಲ್ಲಿ ಅಜೀರ್ಣದ ಸಮಸ್ಯೆ ಬರ್ತದೆ, ಎಂಜೈಮ್ಸ್ಗಳು ಸರಿಯಾಗಿ ಬಿಡುಗಡೆ ಆಗೋದಿಲ್ಲ. ಹೀಗೆ ಹೀಗಾಗಿ ಊಟ ಆದ ನಂತರ ಹಣ್ಣನ್ನು ಸೇವಿಸಬೇಕು ಅನ್ನೋರು ಸ್ವಲ್ಪ ಗ್ಯಾಪ್ ಕೊಟ್ಟು ಸ್ವಲ್ಪ ಮಧ್ಯೆ ಸಮಯವನ್ನು ತೆಗೆದುಕೊಂಡು ಹಣ್ಣನ್ನು ಸೇವಿಸಬೇಕು. ಇನ್ನು ತುಂಬ ಜನಕ್ಕೆ ಜ್ಯೂಸ್ ಕುಡಿಯುವಂಥ ರೂಢಿ ಇರ್ತದೆ. ಜ್ಯೂಸು ಕೂಡ ಒಳ್ಳೆಯದು, ಬಟ್ ಹಣ್ಣನ್ನು ಕಂಪೇರ್ ಮಾಡಿದಾಗ ಹಣ್ಣಿನಕ್ಕಿಂತ ಜ್ಯೂಸ್ಗಿಂತ ಹಣ್ಣನ್ನು ಸೇವಿಸೋದು ಉತ್ತಮ. ಯಾಕಂತ ಹೇಳಿದ್ರೆ ಅದನ್ನು ಅಗೆದಗೆದು ತಿನ್ನುವಾಗ ಏನಾಗ್ತದೆ, ಈ ನಮ್ಮ ಬಾಯಲ್ಲಿರುವಂಥ ಈ ಜೊಲ್ ಅಂತ ಏನು ಹೇಳ್ತೇವೆ ಅದೇನಾಗ್ತದೆ, ಆ ರಸಗಳ ಉತ್ಪಾದನೆ ಆಗ್ತದೆ, ಅಲ್ಲಿ ಎಂಜೈಮ್ಸ್ಗಳ ಉತ್ಪಾದನೆ ಆಗ್ತದೆ. ಈಗ ಫ್ಯಾಟ್ ಇರ್ತದೆ, ಫ್ಯಾಟನ್ನು ಕರಗಿಸ್ಲಿಕ್ಕೆ, ಕಾರ್ಬೋಹೈಡ್ರೇಟನ್ನು ಕರಗಿಸ್ಲಿಕ್ಕೆ, ಪ್ರೋಟೀನನ್ನು ಕರಗಿಸ್ಲಿಕ್ಕೆ ಬಾಯಿಂದನೇ ನಮ್ಮ ಜೀರ್ಣಕ್ರಿಯೆ ಶುರು ಆಗ್ತದೆ. ಅಗೆದಗೆದು ತಿನ್ನೋದ್ರಿಂದ ಏನಾಗ್ತದೆ, ಅಲ್ಲಿ ಸಂದೇಶಗಳು ಸರಿಯಾಗಿ ರವಾನೆ ಆಗಿ ಏನಾಗ್ತದೆ, ಅದು ಕರಗಲಿಕ್ಕೆ, ಅದು ಜೀರ್ಣ ಆಗಲಿಕ್ಕೆ ಬೇಕಾದಂತಹ ಎಂಜೈಮ್ಸ್ಗಳು ಸರಿಯಾಗಿ ಬಿಡುಗಡೆ ಆಗೋದ್ರಿಂದ ಏನಾಗ್ತದೆ, ಅದು ಜೀರ್ಣ ಚೆನ್ನಾಗಾಗ್ತದೆ. ನಾವು ಜ್ಯೂಸು ನೋಡಿ ಒಂದು ಆ್ಯಪಲ್ ತಿನ್ಬೇಕಂದ್ರೆ ಕನಿಷ್ಠ ಒಂದು ಹತ್ತು ನಿಮಿಷ ಟೈಮ್ ತಗೋತೀವಿ. ಅದೇ ಒಂದು ಜ್ಯೂಸ್ ಕುಡಿಬೇಕಂತ ಹೇಳಿದ್ರೆ ಒಂದು ಎರಡು ನಿಮಿಷದಲ್ಲಿ ಕುಡಿದು ಮುಗಿಸ್ಬಿಡ್ಬೋದು. ಅಂದರೆ ತುಂಬ ಬೇಗ ಕುಡಿದು ಮುಗಿಸ್ಬೋದು. ಆದರೆ ಅಲ್ಲಿ ಸರಿಯಾದ ಎಂಜೈಮ್ಸ್ಗಳು ಬಿಡುಗಡೆ ಆಗೋದಿಲ್ಲ. ಹೀಗಾಗಿ ನಿಮಗೆ ಆಪ್ಷನ್ ಇದ್ದರೆ ಹೊರಗಡೆ ಆದರೆ ನೀವೇನೋ ಜ್ಯೂಸ್ ಸೆಂಟ್ರಲ್ಲಿ ಜ್ಯೂಸ್ ಕುಡಿತಾ ಇದ್ದೀರಾ ಹಾಗೆ ಅಂತ ಹೇಳಿದ್ರೆ ನೀವು ಕುಡಿಬೋದು. ಆದರೆ ಮನೆಯಲ್ಲಿ ಸಾಧ್ಯವಾದಷ್ಟು ಜ್ಯೂಸಿನ ಬದಲಾಗಿ ಹಣ್ಣನ್ನೇ ತಿನ್ನೋದ್ರಿಂದ ಹೆಚ್ಚು ಲಾಭನ ಪಡಿಬೋದು. ಇನ್ನು ನಮ್ಮಲ್ಲಿ ಹಣ್ಣು ತಿನ್ನೋದ್ರಲ್ಲಿ ಒಂದು ಒಂದು ರೂಢಿ ಇದೆ. ಏನಿದೆ ಅಂತ ಹೇಳಿದ್ರೆ, ಹೆಚ್ಚು ವಿದೇಶಿ ಹಣ್ಣುಗಳನ್ನ ತಿನ್ನೋದು, ರಫ್ತು ಮಾಡಿಕೊಂಡು ಅಂದರೆ ಇಂಪೋರ್ಟ್ ಮಾಡಿದಂಥ ಫ್ರೂಟ್ಸನ್ನು ತಿನ್ನುವಂಥದ್ದು, ಬೇರೆ ಕಡೆಯಿಂದ ತರಿಸ್ಕೊಂಡು ತಿನ್ನುವಂಥದ್ದು. ಅದು ಏನಾಗ್ತದೆ, ಕಾಲ ವಿರುದ್ಧ ಆಗ್ತದೆ, ಪ್ರದೇಶ ವಿರುದ್ಧ. ಅಂದರೆ ಆ ಪ್ರದೇಶದಲ್ಲಿ ಬೆಳೆಯುವಂಥ ಹಣ್ಣುಗಳನ್ನ ತಿನ್ನಬೇಕು, ರೀಜ್ನಲ್ ಫುಡ್ಡನ್ನು ತಿನ್ನಬೇಕು. ತಿನ್ನದೇ ಇದ್ರೆ ಏನಾಗ್ತದೆ, ಅದು ವಿರುದ್ಧ ಆಹಾರ ಆಗ್ತದೆ. ಆಯುರ್ವೇದದ ಪ್ರಕಾರ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನಾವು ಇರುವಂಥ ಸ್ಥಳದಿಂದ ಹಿಡಿದು ಸರೌಂಡೆಡ್ ಸುತ್ತ ನೂರು ಕಿಲೋಮೀಟರ್ ಒಳಗಡೆ ಬೆಳೆಯುವಂಥ ಆಹಾರ ಪದಾರ್ಥಗಳನ್ನ ತಿನ್ನಬೇಕು. ಅದರ ಆಚೆಗೆ ನಾವು ಹೊರಟಿವಿ ಅಂತ ಹೇಳಿದ್ರೆ ಪ್ರಾದೇಶಿಕವಾಗಿ ಕೆಲವಿಷ್ಟು ಹಂತವನ್ನು ಮೀರಿದಾಗ ಆ ಒಂದು ಲಕ್ಷಣಗಳು ಬದಲಾಗ್ತವೆ, ಒಂದು ವಾತಾವರಣದ ಒಂದು ಚೇಂಜಸ್ ಆಗ್ತದೆ. ಇವಾಗ ಇಲ್ಲಿರುವಂತಹ ಒಂದು ವಾತಾವರಣ ಬೆಂಗಳೂರಲ್ಲಿರೋದಿಲ್ಲ, ಬೆಂಗಳೂರಲ್ಲಿರೋ ವಾತಾವರಣ ಮಹಾರಾಷ್ಟ್ರದಲ್ಲಿರೋದಿಲ್ಲ. ಹೀಗೆ ಪ್ರದೇಶದಿಂದ ಪ್ರದೇಶಕ್ಕೆ ವಾತಾವರಣ ಬದಲಾವಣೆ ಆಗೋದ್ರಿಂದ ಆ ವಾತಾವರಣ ಏನಾಗ್ತದೆ, ಮನುಷ್ಯನ ಮೇಲೂ ಎಫೆಕ್ಟ್ ಆಗ್ತದೆ, ಅದರ ಜೊತೆಗೆ ಬೆಳೆಗಳ ಮೇಲೆ, ಬೆಳೆಯುವಂತಹ ಬೆಳೆಗಳ ಮೇಲೂ ಅದು ಪರಿಣಾಮ ಇರ್ತದೆ. ಹೀಗಾಗಿ ನಾವಿರುವಂಥ ಪ್ರದೇಶದಲ್ಲೇ ಬೆಳೆಯುವಂತಹ ಆಹಾರಗಳನ್ನ ಹೆಚ್ಚು ನಾವು ತೆಗೆದುಕೊಳ್ಬೇಕು. ಇಲ್ಲ ಅಂದ್ರೆ ಏನಾಗ್ತದೆ, ಅದು ನಮ್ಮ ದೇಹಕ್ಕೆ ಸೆಟ್ ಆಗೋದಿಲ್ಲ. ಹೀಗಾಗಿ ಯಾವುದೇ ಹಣ್ಣಿರಲಿ ಅದು ಸೀಸನಲ್ ವೈಸ್ ಇರಬೇಕು. ಋತುಗಳಿಗೆ ಅನುಸಾರವಾಗಿ ಯಾವ ಹಣ್ಣು ಸಿಗ್ತದೆ ಆ ಹಣ್ಣೇ ಸಿ ತಿನ್ನಬೇಕು. ಇವಾಗ ನಾವು ಋತುವಿಗೆ ವಿರುದ್ಧವಾಗಿ ಬೆಳೆದಿರ್ತಾರೆ. ಇವಾಗ ಎಲ್ಲ ಸೀಸನ್ನಲ್ಲೂ ಎಲ್ಲ ರೀತಿ ಫ್ರೂಟ್ಗಳು ಸಿಗುವಂಥದ್ದು ಸಹಜ ಆಗಿದೆ. ಆದರೆ ಋತುವಿಗೆ ಅನುಸಾರವಾಗಿ ಹಣ್ಣನ್ನು ಸೇವಿಸಬೇಕು. ಅದು ನಮ್ಮ ರೀಜ್ನಲ್ ಫುಡ್ ಆಗಿರಬೇಕು. ನಾವಿರುವಂಥ ಸುತ್ತಮುತ್ತ ಪ್ರದೇಶದಲ್ಲೇ ಬೆಳೆದಿರುವಂಥದ್ದಾಗಿದ್ದರೆ ಮಾತ್ರ ಅದು ಆರೋಗ್ಯಕ್ಕೆ ಒಳ್ಳೆಯದಾಗ್ತದೆ. ಹೀಗಾಗಿ ತುಂಬ ನಾವು ಆ ಹಣ್ಣು ತಿನ್ಬೇಕು, ಈ ಹಣ್ಣು ತಿನ್ಬೇಕಂತ ಹೇಳಿ ರಫ್ತು ಮಾಡಿಕೊಂಡು ಬೇರೆ ಕಡೆ ತರಿಸ್ಕೊಂಡು ತಿನ್ನೋದ್ರಿಂದ ಹೆಚ್ಚು ಲಾಭ ಇರೋದಿಲ್ಲ. ಸಾಧ್ಯವಾದಷ್ಟು ನಮ್ಮಲ್ಲೇ ಸಿಗುವಂಥ ಹಣ್ಣುಗಳನ್ನು ತಿನ್ನೋದ್ರಿಂದ ಹೆಚ್ಚು ಲಾಭ ಸಿಗ್ತದೆ. ಇನ್ನು ರಾತ್ರಿ ಹೊತ್ತು ಹಣ್ಣನ್ನು ತಿನ್ನುವಂಥದ್ದು, ತುಂಬ ಜನ ಈ ಡಯಟ್ ಮಾಡೋರು ರಾತ್ರಿ ಹಣ್ಣು ತಿಂತಾರೆ. ರಾತ್ರಿ ಹಣ್ಣು ತಿನ್ನೋದ್ರಿಂದ ಏನಾಗ್ತದೆ, ಇಂಡೈಜೆಷನ್ ಕ್ರಿಯೇಟ್ ಆಗ್ತದೆ. ಕಾರಣ ಏನಂತ ಹೇಳಿದ್ರೆ, ಸೂರ್ಯ ಅಸ್ತ ಆದ ನಂತರ ಹಣ್ಣುಗಳನ್ನ ಹೆಚ್ಚು ತಿನ್ನಬಾರ್ದು. ಇದು ಕಫ ಪ್ರಕೃತಿಯನ್ನು ಉಲ್ಬಣ ಮಾಡೋದ್ರಿಂದ ರಾತ್ರಿ ಕೂಡ ಕಫ ಪ್ರಕೃತಿ ನಮ್ಮ ದೇಹದಲ್ಲಿ ಹೆಚ್ಚಾಗಿರೋದ್ರಿಂದ ಅಲ್ಲಿ ಮತ್ತೆ ವಿರುದ್ಧ ಆಗ್ತದೆ. ಆಗ ಏನಾಗ್ತದೆ, ಮತ್ತೆ ಹಲವಾರು ರೀತಿಯ ಸಮಸ್ಯೆಗಳು ಬರ್ತದೆ. ಈ ಅಲರ್ಜಿ ಸಮಸ್ಯೆ ಇರುವವರು ರಾತ್ರಿ ಹಣ್ಣು ತಿಂದರೆ ಶೀತ, ಕೆಮ್ಮು, ನೆಗಡಿ, ಈ ಗಂಟ್ಲು ಇನ್ಫೆಕ್ಷನ್ ಈ ರೀತಿ ಸಮಸ್ಯೆಗಳು ಶುರು ಆಗ್ತದೆ. ಹೀಗಾಗಿ ರಾತ್ರಿ ಹಣ್ಣನ್ನು ಸೇವಿಸೋದನ್ನು ನಿಲ್ಲಿಸಬೇಕು. ಅದರ ಬದಲಾಗಿ ರಾತ್ರಿ ಸೂಕ್ತ ಅಂತ ಹೇಳಿದ್ರೆ ಹಾಲು. ಆಯುರ್ವೇದದ ಪ್ರಕಾರ ರಾತ್ರಿ ಸೇವಿಸುವಂತಹ ಬೆಸ್ಟ್ ಆಹಾರ ಅಂತ ಹೇಳಿದ್ರೆ ಅದು ಹಾಲು. ಅದು ದೇಸಿ ಹಸುವಿನ ಹಾಲಾಗಿರ್ಬೇಕು. ಆ ಹಾಲನ್ನು ಸೇವಿಸೋದ್ರಿಂದ ಕಂಪ್ಲೀಟ್ ಫುಡ್ ರಾತ್ರಿ ನಮ್ಗೆ ಸಿಗ್ತದೆ ಅಂತ ಹೇಳಲಾಗ್ತದೆ. ಹೀಗಾಗಿ ಹಾಲು ಹಣ್ಣನ್ನು ಒಟ್ಟಿಗೆ ಸೇವಿಸಬಾರ್ದು. ಅದು ರಾತ್ರಿ ಕೂಡ ಕೆಲವರು ಹಾಲು ಹಾಲನ್ನ ಒಟ್ಟಾಗಿ ತಿಂದು ಮಲಗ್ತಾರೆ, ಹಾಗೂ ಕೂಡ ಮಾಡಬಾರ್ದು. ನೀವು ತಿನ್ನೋ ಹಾಗಿದ್ರೆ ಬೆಳಗ್ಗೆ ಮಧ್ಯಾಹ್ನ ತಿನ್ನಬೇಕು, ಇಲ್ಲಾಂದ್ರೆ ರಾತ್ರಿ ಬರೀ ಹಾಲನ್ನು ತೆಗೆದುಕೊಂಡು ಮಲ್ಕೋಬೇಕು. ಇಲ್ಲ ಅಂತ ಹೇಳಿದ್ರೆ ಅದು ವಿರುದ್ಧ ಆಗಿ ಯಾವುದೇ ರೀತಿಯ ಉಪಯೋಗ ನಮ್ಮ ದೇಹಕ್ಕೆ ಆಗೋದಿಲ್ಲ. ಇಂಥ ಸಣ್ಣ ಪುಟ್ಟ ತಪ್ಪುಗಳಿಂದ ಅಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ಹಣ್ಣು ತಿಂತಾ ಇರ್ತೀರ, ಅದು ಸರಿಯಾಗಿ ದೇಹಕ್ಕೆ ಸಿಗದೇ ಇದ್ದರೆ ದುಡ್ಡು ವ್ಯರ್ಥ ಆಗ್ತದೆ, ನಿಮ್ಮ ಆರೋಗ್ಯವೂ ಕೆಡ್ತದೆ. ಹೀಗಾಗಿ ಈ ಸಣ್ಣ ಪುಟ್ಟ ಬದಲಾವಣೆಗಳನ್ನ ಮಾಡ್ಕೊಳ್ಳೋದ್ರಿಂದ ನಮಗೆ ಹಣ್ಣಿನ ಲಾಭವನ್ನು ಪಡಿಬಹುದು ಅನ್ನೋ ಮಾತನ್ನು ತಿಳಿಸ್ತಾ ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ.